ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ ಕೂಡ ಅಮೃತ್ ಸಿಪ್ ಅಂಡ್ ಗೋಟ್ ಫಾರಮ್ನ ಮತ್ತೊಂದು ವಿಡಿಯೋಗೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ನೋಡಿದ್ರಲ್ಲ ಸ್ನೇಹಿತರೆ, ಸ್ಟಾರ್ಟಿಂಗಲ್ಲೇ ಮರಿಗಳು, ಈ ಮರಿಗಳು ಸಣ್ಣ ಅಂದರೆ ಮೂರು ತಿಂಗಳ ಹಿಂದೆ ಅಂದರೆ ಸಣ್ಣ ಮರಿ ಇದ್ದಾಗೆ ಯಾವ ಥರ ಇತ್ತು, ಸದ್ಯಕ್ಕೆ ಮೂರು ತಿಂಗಳಂದ್ರೆ ಸುಮಾರು ಒಂದು ಎಂಬತ್ತರಿಂದ ತೊಂಬತ್ತು ದಿನಗಳ ನಂತರ ಮರಿಗಳು ಕೊಂಬು ಕಿತ್ತಿ ಎಲ್ಲ ವ್ಯಾಕ್ಸಿನೇಷನ್ ಮಾಡಿ ಎಲ್ಲ ಮರಿಗಳನ್ನ ರೆಡಿ ಮಾಡಿದ ನಂತರ ಯಾವ ತರ ಬಂದಿದೆ ನೋಡ್ಬೋದು. ಈ ಮರಿಗಳು ಈಗ ಸದ್ಯಕ್ಕೆ ಯಾವುದೇ ತರನಾದಂಥ ಸೇಲಿಗೆ ಅಥವಾ ಮಾರಾಟಕ್ಕೆ ಈ ಮರಿಗಳು ಇಲ್ಲ. ಒಂದು ಇಪ್ಪತ್ತೈದು ಮರಿಗಳಿದೆ. ಸೊ ತುಂಬಾನೇ ನೀಟಾಗಿರುವಂತಹ ಮರಿಗಳು. ಸೊ ಈ ತರ ಮರಿಗಳು ನಿಮ್ಗೆ ಗಟ್ಟಿ ಬರಬೇಕು, ಈ ತರ ಮರಿಗಳು ತುಂಬಾ ನೀಟಾಗಿ ಬರಬೇಕು ಅಂದ್ರೆ ಏನೆಲ್ಲ ಮಾಡಬೇಕು, ಏನೆಲ್ಲ ತಿನ್ನಿಸ್ಬೇಕು ಅಂತ ನಿಮ್ಗೆ ನಾನು ಸುಮಾರು ಅಂದ್ರೆ ಸುಮಾರು ವಿಡಿಯೋಗಳಲ್ಲಿ ಹೇಳಿಕೊಟ್ಟಿದ್ದೇನೆ. ಸೊ ಕೆಲವು ಜನ ಅದನ್ನ ಫಾಲೋ ಮಾಡಿರ್ತಾರೆ, ಇನ್ನು ಕೆಲವು ಜನ ಫಾಲೋ ಮಾಡಿರೋದಿಲ್ಲ. ಯಾಕಂದ್ರೆ ಕೆಲವೊಬ್ಬರಿಗೆ ಆ ತರನಾದಂತ ಫುಡ್ಡು ಸಿಗೋದಿಲ್ಲ. ಆ ಕಾರಣಕ್ಕೆ ಈ ತರ ಮರಿಗಳು ಕೊಟ್ಟ ಮೇಲೂ ಕೂಡ ಸ್ವಲ್ಪ ಅಲ್ಪ ಸ್ವಲ್ಪ ವ್ಯತ್ಯಾಸ ಕಾಣುತ್ತೆ. ಹಾಗಾಗಿ ಇದೇ ತರ ಎಲ್ಲಾ ಮರಿಗಳು ಬರುತ್ತೆ ಅಂತ ಹೇಳೋಕ್ಕಾಗಲ್ಲ. ಯಾಕಂದ್ರೆ ಅದನ್ನ ಅವರು ಮೇಯಿಸುವಂತ ಆ ಒಂದು ಕೆಲಸದ ಮೇಲೆ ಅದು ಡಿಪೆಂಡ್ ಆಗಿರುತ್ತೆ. ಸೊ ನೋಡ್ಬೋದು ಮರಿಗಳು, ಈ ಮರಿಗಳನ್ನ ಏಳು ಸಾವಿರದ ಇನ್ನೂರು ರೂಪಾಯಿದಂಗೆ ತಗೊಂಡಾದ್ಮೇಲೆ ಮೂರು ತಿಂಗಳ ನಂತರ ಈ ಮರಿಗಳನ್ನ ಈ ಮಟ್ಟಕ್ಕೆ ಕಟ್ಟಿ ಹಾಕಿ ಎಲ್ಲಾ ಮರಿಗಳ ಕೂದಲನ್ನ ಕಟ್ ಮಾಡಿ ಮರಿಗಳಿಗೆ ಯಾವುದೇ ತೆರನಾದಂತ ಹಸಿರು ಮೇವನ್ನ ಹಾಕದೇನೆ ಬರೀ ಈ ತರ ಒಣಗಿದ ಮೇವನ್ನ ಹಾಕಿ, ಅಂದ್ರೆ ಉದಾಹರಣೆಗೆ ಮೆಕ್ಕೆಜೋಳ, ಹುರುಳೆಕಾಳು, ಗೋಧಿ, ಸೋಯಾ, ಸದಕ ಅಂತ ಸಿಗತ್ತೆ. ಸೊ ಈ ತರ ಕಾಳುಗಳ ಜೊತೆಗೆ ಒಣಗಿದ ಮೇವು, ಆ ಹುರುಳೆ ಹೊಟ್ಟು, ತೊಗರಿ ಹೊಟ್ಟು, ಕಡಲೆ ಹೊಟ್ಟು, ಬಿಳಿಜೋಳದ ಮೇವು, ಶೇಂಗಾ ಹೊಟ್ಟು, ಈ ತರ ಒಂದು ಪದಾರ್ಥಗಳನ್ನ ತಗೊಂಡು ಮರಿಗಳನ್ನ ಈ ತರ ಕಟ್ಟಬೇಕು. ಈ ತರ ಮರಿಗಳನ್ನ ಈ ತರ ಸಿಂಗಲ್ ಸಿಂಗಲ್ ಕೈ ಬಿಡೋದು ಅಥವಾ ಗುಂಪು ಗುಂಪಾಗಿ ಕೈ ಬಿಡೋದು, ಈ ತರ ಮಾಡೋದ್ರಿಂದ ಮರಿಗಳು ಯಾವುದೇ ತರನಾದಂತ ಫ್ಯಾಟಿಂಗ್ ಬರೋದಿಲ್ಲ, ಮರಿಗಳು ತುಂಬಾನೇ ಕುಗ್ಗುತ್ತೆ, ಮರಿಗಳು ತುಂಬಾನೇ ಗ್ರೌತ್ ಕೂಡ ಬರೋದಿಲ್ಲ. ಹಾಗಾಗಿ ಮರಿಗಳನ್ನ ಈ ಮಟ್ಟಕ್ಕೆ ಕಟ್ಟಿದ್ರೆ ಮಾತ್ರ ಮರಿಗಳು ತುಂಬಾನೇ ನೀಟಾಗಿ ಬರುತ್ತೆ. ಬಟ್ ಈ ಟೈಮಲ್ಲಿ ಸಣ್ಣ ಮರಿಗಳನ್ನ ತಗೊಂಡು ಕಟ್ಟಿದಂತ ಟೈಮಲ್ಲಿ ಸ್ವಲ್ಪ ಅಲ್ಪ ಸ್ವಲ್ಪ ತೊಂದರೆಗಳಾಗತ್ತೆ. ಯಾವ ತರ ಅಂದ್ರೆ ಈ ತರ ಮರಿಗಳಿಗೆ ಈ ತರ ಕಟ್ಟೋ ರೂಢಿ ಇರೋದಿಲ್ಲ. ಕೆಲವು ಟೈಮಲ್ಲಿ ಮರಿಗಳ ಕಾಲು ಕೂಡ ಸೊಟ್ಟ ಆಗತ್ತೆ. ಸೊ ಕೆಲವೊಂದು ಮರಿಗಳು ಏನು ಒಂದು ಎರಡು ಮರಿಗಳು ಸೊಟ್ಟ ಆದ್ರೂ ಪರವಾಗಿಲ್ಲ, ಈ ತರ ಮರಿಗಳನ್ನ ಕಟ್ಟ ಹಾಕಿ ಮೇಯಿಸೋದ್ರಿಂದ ತುಂಬಾನೇ ಬೆನಿಫಿಟ್ ಇರುತ್ತೆ. ಯಾಕಂದ್ರೆ ಮರಿಗಳು ನಾಲ್ಕೈದು ತಿಂಗಳಿಗೆ ಬರುವಂತ ಮರಿಗಳು ಮೂರ್ ತಿಂಗಳು ಎರಡು ತಿಂಗಳಲ್ಲಿ ಮರಿಗಳು ಈ ತರ ಡೆವಲಪ್ ತುಂಬಾನೇ ಸ್ಪೀಡ್ ಆಗಿ ಮರಿಗಳು ಈ ತರ ಗ್ರೌತ್ ಅನ್ನ ಹೊಂದ್ಕೊಂಡು ಮರಿಗಳು ನೀಟಾಗಿ ರೆಡಿ ಆಗುತ್ತೆ. ಸೊ ನೋಡ್ಬೋದು ನನ್ನ ಫ್ರೆಂಡ್ ಮರಿಗಳನ್ನ ತುಂಬಾ ನೀಟಾಗಿ ಮೇಯಿಸ್ಕೊಂಡಿದ್ದಾರೆ. ಸೊ ಈ ತರ ಮರಿಗಳು ನೀವು ಕೂಡ ರೆಡಿ ಮಾಡ್ಬೇಕಂದ್ರೆ ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ದೇನೆ ನೀವು ಹಸಿರು ಮೇವ ಮೇಲೆ ಡಿಪೆಂಡ್ ಆಗ್ಬಾರ್ದು. ಸೊ ಅಂದ್ರೆ ನೀವು ಹಸಿರು ಮೇವು ನಿಮ್ಮ ಹತ್ರ ಇದೆ, ನಿಮ್ಮ ಹತ್ರ ಹಸಿರು ಮೇವು ನಿಮ್ಮ ಹತ್ರ ಇರುತ್ತೆ ಅಂತ ಅಂದ್ಕೊಂಡು ಪದೇ ಪದೇ ಅದನ್ನೇ ನೀವು ಹಾಕೋತಾ ಕೂತ್ರೆ ಮರಿಗಳು ಯಾವುದೇ ಕಾರಣಕ್ಕೂ ಗ್ರೌತ್ ಬರಂಗಿಲ್ಲ, ಇದ್ರ ತೂಕ ಕೂಡ ಇನ್ನೂ ಕಡಿಮೆ ಆಗತ್ತೆ. ಇದು ನನ್ನ ಒಪಿನಿಯನ್. ಸೊ ನೀವು ಅಷ್ಟು ಮಿಕ್ಕಿ ನೀವು ಈ ತರ ನಮ್ಮ ಹತ್ರ ಹಸಿರು ಮೇವು ಇಲ್ಲದೆ ಬೇರೆ ದಾರಿ ಇಲ್ಲ, ನಾವು ಅದನ್ನೇ ಹಾಕ್ತೀವಿ ಅಂದ್ರೂ ಕೂಡ ನೀವು ಹಾಕ್ಬೋದು, ತೊಂದರೆ ಇಲ್ಲ. ಬಟ್ ಈ ಮಟ್ಟಕ್ಕೆ ಮರಿಗಳು ಬರೋದಿಲ್ಲ. ಯಾವುದೇ ಕಾರಣಕ್ಕೂ ಹಸಿರು ಮೇವನ್ನ ಹೊರತುಪಡಿಸಿ ಒಣಗಿದ ಮೇವನ್ನ ನೀವು ಹಾಕಿದಾಗ ಮಾತ್ರ ಈ ತರ ಮರಿಗಳು ಲುಕ್ ಆಗಿ, ಈ ತರ ಮರಿಗಳು ಗಟ್ಟಿಯಾಗಿ, ಈ ತರ ಮರಿಗಳು ಶೂ ಆಗಿ ಬರೋದಕ್ಕೆ ತುಂಬಾನೇ ಹೆಲ್ಪ್ ಆಗತ್ತೆ. ಹಾಗಂತ ಹಸಿರು ಮೇವನ್ನು ಹಾಕೋದು ತಪ್ಪು ಅಂತಲ್ಲ, ಬಟ್ ಅಗತ್ಯಕ್ಕೆ ತಕ್ಕಂತೆ ಬಳಸಬೇಕು. ಹಾಗಾಗಿ ಇದೆ ಅಂತ ಅನ್ಕೊಂಡು ಪದೇ ಪದೇ ಅದ್ರ ಮೇಲೆ ಡಿಪೆಂಡ್ ಆದ್ರೆ ಮರಿಗಳು ಈ ತರ ಬರೋದಿಲ್ಲ. ಜೊತೆಗೆ ಈ ತರ ಮರಿಗಳನ್ನ ನೀವು ಕೂಡ ರೆಡಿ ಮಾಡ್ಬೇಕಂದ್ರೆ ಈ ತುಂಬಾನೇ ಸರ್ಕಸ್ ಮಾಡ್ಬೇಕಂತಿಲ್ಲ, ಬರೀ ಈ ತರ ಮರಿಗಳನ್ನ ಕಟ್ಟಬೇಕು, ಮತ್ತೆ ಜೊತೆಗೆ ಮರಿಗಳನ್ನ ನೀಟಾಗಿ ನೋಡ್ಕೋಬೇಕು. ಜೊತೆಗೆ ಎರಡು ಟೈಮ್ ಮರಿಗಳಿಗೆ ನೀಟಾಗಿ ಆ ಶೇಂಗಾ ಹಿಂಡಿ, ರಾಗಿ ಹಿಟ್ಟು, ಹುರುಳೆ ಹಿಟ್ಟು, ಸೊ ಈ ತರ ಬಿಳಿಜೋಳದ ಹಿಟ್ಟಿನ ನೀರನ್ನು ಮಿಕ್ಸ್ ಮಾಡಿ ನೀವು ಕುಡಿಸೋದ್ರಿಂದ ಮರಿಗಳು ತುಂಬಾನೇ ಗ್ರೋತ್ ಬರುತ್ತೆ. ಈ ಮರಿಗಳಿಗೆ ಆ ತರ ಮಾಡಿದೆ ಅಂತೇನಿಲ್ಲ, ಬಟ್ ನೀವು ಈ ತರ ಮಾಡಿದ್ರು ಕೂಡ ನಿಮ್ಮ ಹತ್ರ ಮರಿಗಳ ಗ್ರೋತ್ ತುಂಬಾನೇ ವೇಗವಾಗಿ ಬರುತ್ತೆ. ಸೊ ಈ ತರ ನೀವು ಕೂಡ ಮಾಡಿ. ಬಟ್ ಇಲ್ಲಿರುವಂತಹ ಮರಿಗಳು ನೋಡ್ಬೋದು, ತುಂಬಾನೇ ನೀಟಾಗಿ ಮರಿಗಳನ್ನ ಸಾಕೊಂಡಾರೆ. ಮೂರು ತಿಂಗಳ ನಂತರ ಅಥವಾ ಒಂದು ಎಪ್ಪತ್ತರಿಂದ ಎಂಬತ್ತು ತಿಂಗಳ ನಂತರ, ಈ ಸಾರಿ ಎಪ್ಪತ್ತರಿಂದ ಎಂಬತ್ತು ದಿನಗಳ ನಂತರ ಈ ತರ ಮರಿಗಳು ಬಂದಿದ್ದೇನೆ. ನೀವು ನಂಬ್ತಿರೋ ಬಿಡ್ತಿರೋ ಗೊತ್ತಿಲ್ಲ, ಬಟ್ ಇದು ರಿಯಲ್ ಫ್ಯಾಕ್ಟ್. ಸೊ ಈ ತರ ಮರಿಗಳು ಡೆಫಿನೆಟ್ಲಿ ಬಂದೇ ಬರುತ್ತೆ, ಅದು ನಿಮ್ಮ ಮೇಲೆ ಡಿಪೆಂಡಿಂಗ್ ಆಗಿರುತ್ತೆ. ಸೊ ನೀವು ಆ ತರ ಆ ಮರಿಗಳನ್ನ ರೆಡಿ ಮಾಡುವಂತ ಸಾಮರ್ಥ್ಯ, ಆ ತರ ಮರಿಗಳನ್ನ ರೆಡಿ ಮಾಡುವಂತ ಮನಸ್ಥಿತಿ ನಿಮ್ಮಲ್ಲಿದೆ, ಡೆಫಿನೆಟ್ ನೀವು ಕೂಡ ಈ ತರ ಮರಿಗಳನ್ನ ರೆಡಿ ಮಾಡ್ತೀರಾ. ಸೊ ಹಾಗಾಗಿ ಆದಷ್ಟು ಈ ತರ ಮರಿಗಳನ್ನ ಕಟ್ಟಿ ಹಾಕಿ ಮೇಯಿಸೋದಕ್ಕೆ ಕಲೀರಿ. ಜೊತೆಗೆ ಈ ತರ ಡ್ರೈ ಫುಡ್ ಅನ್ನ ಕೊಡಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. So thank you very much. ನಮಸ್ಕಾರ, ಎಲ್ರಿಗೂ ಒಳ್ಳೇದಾಗ್ಲಿ. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಈ ಮರಿಗಳು ಮಾರಾಟಕ್ಕೆ ಇಲ್ಲ. ಸೊ ನಿಮ್ಗೆ ಒಂದು ಸ್ಯಾಂಪಲ್ ಒಂದು ವಿಡಿಯೋ ಹಾಕ್ಬೇಕಾಗಿತ್ತು, ತುಂಬಾ ದಿನಗಳ ನಂತರ ಈ ತರ ಒಂದು ವಿಡಿಯೋ ಹಾಕಿರ್ಲಿಲ್ಲ ನಾನು, ಆ ಕಾರಣಕ್ಕೆ ಈ ಒಂದು ವಿಡಿಯೋ ಹಾಕಿದ್ದೀನಿ. So thank you very much. ನಮಸ್ಕಾರ, ಎಲ್ರಿಗೂ ಒಳ್ಳೇದಾಗ್ಲಿ.